Lok Sabha ಚುನಾವಣಾ ದೃಷ್ಟಿಯಿಂದ ಬಿಜೆಪಿಯ ಹಾಲಿ ಇಪ್ಪತ್ತು ಸಂಸದರಿಗೆ ಗ್ರೀನ್ ಸಿಗ್ನಲ್ ಅನ್ನು ನೀಡಲಾಗಿದೆ. ಕ್ಷೇತ್ರದಲ್ಲಿ ಪ್ರಚಾರ ನಡೆಸಿಕೊಳ್ಳುವಂತೆ ಹೈಕಮಾಂಡ್ ಕೊಟ್ಟಿರುವಂತಹ ಸೂಚನೆ ಇದು. ಲೋಕಸಭೆಗೆ ಸ್ಪರ್ಧೆ ಮಾಡಲ್ಲ ಅಂತ ಹಾಲಿ ಸಂಸದರ ಕ್ಷೇತ್ರಗಳಿದ್ವು. ಈಗ ತುಮಕೂರು, ಹಾವೇರಿ, ಬೀದರ್, ಮೈಸೂರು, ಚಿಕ್ಕಬಳ್ಳಾಪುರ, ಮೈಸೂರು, ಬೀದರ್ ಮಾತ್ರ ಅಭ್ಯರ್ಥಿಗಳ ಆಯ್ಕೆ ಬಾಕಿ ಉಳ್ಕೊಂಡಿರೋದ್ರಿಂದಾಗಿ ಉಳಿದಂತ ಇಪ್ಪತ್ತು ಹಾಲಿ ಸಂಸದರೇನಿದ್ದಾರೆ ಅವರಿಗೆ ಲೋಕಸಭಾ ಚುನಾವಣೆಯ ಪ್ರಚಾರವನ್ನು ಕೈಗೊಳ್ಳುವಂತೆ ಈಗಾಗಲೇ B J P high command green signal, ಹಸಿರು ನಿಶಾನೆಯನ್ನ ತೋರಿದೆ. ಹಾಗಾಗಿ ಆ ಭಾಗದ ಹಾಲಿ ಸಂಸದರು ಚುನಾವಣಾ ಪ್ರಚಾರವನ್ನ ಖಂಡಿತವಾಗ್ಲೂ ಕೈಗೊಳ್ಳಬಹುದಾಗುತ್ತೆ. ಕೊನೆ ಕ್ಷಣದ ಬದಲಾವಣೆ ಅನ್ನೋದು ಇಪ್ಪತ್ತು ಕ್ಷೇತ್ರಗಳಲ್ಲಿ ಇಲ್ಲ. ಇನ್ನು ಉಳಿದಂತೆ ತುಮಕೂರು, ಹಾವೇರಿ, ಬೀದರ್, ಮೈಸೂರು, ಚಿಕ್ಕಬಳ್ಳಾಪುರ, ಮೈಸೂರು, ಬೀದರ್ ಮಾತ್ರ ಅಭ್ಯರ್ಥಿಗಳ ಆಯ್ಕೆಯನ್ನ ಬಿಜೆಪಿ ಬಾಕಿ ಉಳಿಸ್ಕೊಂಡಿದೆ. ಸ್ವಲ್ಪ ಟಗಫರ್ ಇದೆ ಅಲ್ಲಿ, ಒಂದು ಹಗ್ಗ ಜಗ್ಗಾಟ. ಯಾಕಂತ ಹೇಳಿದ್ರೆ ಅಲ್ಲಿ ಯಾರನ್ನ ಕಣಕ್ಕಿಳಿಸಿದ್ರೆ ಉತ್ತಮ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಖಂಡಿತವಾಗ್ಲೂ ಬಿಜೆಪಿ ಮಾಡ್ಕೊಳ್ಳುತ್ತೆ. ನೋಡಿ, ಮೈಸೂರು ವಿಷಯಕ್ಕೆ ಬರೋದಾದ್ರೆ ಪ್ರತಾಪ್ ಸಿಂಹ ಹಾಗೂ ಯದುವೀರ್ ಒಡೆಯರ್ ನಡುವೆ ಸಣ್ಣ ಫೈಟ್ ಅಂತೂ ಇದೆ. ಯಾಕಂತ ಹೇಳಿದ್ರೆ ಅಲ್ಲಿ ಪ್ರತಾಪ್ ಸಿಂಹ ಅಂದಾಗ ಒಬ್ಬ ಸಂಸದನಾಗಿ ಕೇಂದ್ರದಿಂದ ಸಿಗುವಂತಹ ಅನುದಾನವನ್ನು ಸಮರ್ಥವಾಗಿ ಬಳಸಿಕೊಂಡ ಸ್ಥಾನದಲ್ಲಿ ಪ್ರತಾಪ್ ಸಿಂಹ ಕರ್ನಾಟಕದ ಸಂಸದರಲ್ಲಿ ಮೊದಲಿಗರು. ಆದರೂ ಕೂಡ ಅಲ್ಲಿ ಟಿಕೆಟ್ ಕೈತಪ್ಪುವಂತಹ ಸಾಧ್ಯತೆ ಖಂಡಿತವಾಗ್ಲೂ ಇದೆ. ಯಾಕಂತ ಹೇಳಿದ್ರೆ ಈ ದಿನಗಳಲ್ಲಿ ಬಿಜೆಪಿಯ ಪ್ರಮುಖರೊಬ್ಬರು ಯದುವೀರ್ ಒಡೆಯರ್ ಅವರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಯದುವೀರ್ ಒಡೆಯರ್ ಅವರು ಕೂಡ ಅದಕ್ಕೆ ಹಸಿರು ನಿಶಾನೆ ತೋರಿದ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಮೈಸೂರು ಕ್ಷೇತ್ರಕ್ಕೆ ಬರುವುದಾದ್ರೆ ಪ್ರತಾಪ್ ಸಿಂಹ ಹಾಗೂ ಒಡೆಯರ್ ನಡುವೆ ಒಂದು ಸಣ್ಣ ಫೈಟ್ ಇದೆ. ಉಳಿದ ಬಹುತೇಕ ಕ್ಷೇತ್ರಗಳಲ್ಲಿ ಹೊಸ ಅಭ್ಯರ್ಥಿಗಳಿಗೆ ಮನ್ನಣೆ ಹಾಕಲಾಗುತ್ತೆ ಅಂತಾನೆ ಹೇಳಲಾಗ್ತಾ ಇದೆ. ಉಳಿದ ಕ್ಷೇತ್ರಗಳು ಯಾವುದು? ತುಮಕೂರು, ಹಾವೇರಿ, ಬೀದರ್, ಮೈಸೂರು, ಚಿಕ್ಕಬಳ್ಳಾಪುರ, ಬೀದರ್. ಸೊ ಬಿಜೆಪಿ ದೋಸ್ತಿ ಪಾರ್ಟಿ ಜೆಡಿಎಸ್ಗೆ ಟೂ ಪ್ಲಸ್ ಒನ್ ಕ್ಷೇತ್ರಕ್ಕೆ ಮಾತ್ರ ಅವಕಾಶ ಅನ್ನೋದು ಬಿಜೆಪಿಯ ಸದ್ಯದ ನಿಲುವು. ಈಗಾಗಲೇ ಸರ್ವೆ ನಡೆಸಿ ಮಾಹಿತಿಯನ್ನ ಹೈಕಮಾಂಡ್ ಸಂಗ್ರಹಿಸಿ ಆಗಿದೆ. ಯಾಕಂತ ಹೇಳಿದ್ರೆ ಸ್ಥಳೀಯ ಮುಖಂಡರ ಮಾಹಿತಿಯನ್ನ ಈಗಾಗಲೇ ಬಿಜೆಪಿ ಪಡೆದುಕೊಂಡಿದೆ. ಆ ಪಟ್ಟಿ ದೆಹಲಿಗೆ ಹೋಗಿರುತ್ತೆ. ಹಾಗಾಗಿ ಸದ್ಯ ಇಪ್ಪತ್ತು ಸಂಸದರು ಅಂತ ಏನಿರ್ತಾರೆ ಅವರು ನಿಮ್ಮ ಪ್ರಚಾರ ಕಾರ್ಯವನ್ನ ಮುಂದುವರಿಸಿ ಚುನಾವಣೆಗೆ ಸಿದ್ಧರಾಗಿ ಅನ್ನುವಂಥ ಹಸಿರು ನಿಶಾನೆ ಈಗಾಗಲೇ ಸಿಕ್ಕಿದೆ. ಈಗಾಗಲೇ ಸರ್ವೆ ನಡೆಸಿ ಮಾಹಿತಿಯನ್ನ ಹೈಕಮಾಂಡ್ ಸಂಗ್ರಹಿಸಿದ್ದಾಗಿದೆ. ಅಸಮಾಧಾನ ಸರಿಪಡಿಸಿ ಚುನಾವಣೆ ಎದುರಿಸೋದಕ್ಕೆ ವರಿಷ್ಠರ ಸೂಚನೆಯನ್ನ ಈಗಾಗಲೇ ಪಡೆದುಕೊಂಡಿದ್ದಾರೆ ರಾಜ್ಯದ ನಾಯಕರು. ಅಲ್ಲಲ್ಲಿ ಅಸಮಾಧಾನ ಅನ್ನೋದು ಒಂದು ಪಕ್ಷ ಅನ್ನೋದು ಇದ್ದೇ ಇದ್ದೇ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಇರುವಂಥ ಅಸಮಾಧಾನವನ್ನು ಸರಿಪಡಿಸಿಕೊಂಡು ಚುನಾವಣೆಯನ್ನು ಎದುರಿಸಿ ಅಂತ ಹೇಳಿ ವರಿಷ್ಠರು ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾ ಹೋಗ್ತಾರೆ. ಜನಾರ್ದನ್, ಕೆಲವೊಂದು ಕ್ಷೇತ್ರಗಳನ್ನು ಬಿಟ್ಟು ಉಳಿದ ಇಪ್ಪತ್ತು ಹಾಲಿ ಸಂಸದರಿಗೆ ಚುನಾವಣಾ ಪ್ರಚಾರದಲ್ಲಿ ತೊಡಗಿಕೊಳ್ಳಿ ಅಂತ ಹೇಳಿ ಗ್ರೀನ್ ಸಿಗ್ನಲ್ ಬಂದಿದೆ. ಸೊ ಕೊನೆ ಕ್ಷಣದ ಬದಲಾವಣೆ ಅಂತ ಏನಾದರೂ ಇಪ್ಪತ್ತು ಕ್ಷೇತ್ರಗಳಲ್ಲಿ ಆಗತ್ತಾ ಅಥವಾ ಖಂಡಿತವಾಗ್ಲೂ ಇವರಿಗೆ ಟಿಕೆಟ್ ಸಿಗೋದು ಖಚಿತ ಅಂತ ಭಾವಿಸ್ಬೋದಾ ಹೇಗೆ?
ದಿವ್ಯಶ್ರೀ, ಸದ್ಯದಕ್ಕೆ ಒಂದು ಮಾಹಿತಿ ಮಾಹಿತಿ ಪ್ರಕಾರ ಇರೋ ಮಾಹಿತಿ ಪ್ರಕಾರ ಇಪ್ಪತ್ತು ಲೋಕಸಭಾ ಕ್ಷೇತ್ರಗಳ ಪೈಕಿ ಪ್ರತಿಯೊಬ್ಬರಿಗೂ ಬಿಜೆಪಿ ಹಾಲಿ ಸಂಸದರು ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಸೂಚನೆ ಬಂದಿದೆ, ನೀವು ನಿಮ್ಮ ಕ್ಷೇತ್ರದಲ್ಲಿ ಕೆಲಸವನ್ನ ಮುಂದುವರಿಸಿ ಅನ್ನುವಂಥದ್ದು. ಅಂದ್ರೆ ಅದರ ಅರ್ಥ ಬೇರೆ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳಿ. ಇಲ್ಲಿ ಆ ಬದಲಾವಣೆ ಮಾಡುವಂತ ಪ್ರಕ್ರಿಯೆಗೆ ಹೋದ್ರೆ ಸಮಸ್ಯೆ ಆಗಬಹುದು ಅನ್ನೋ ಕಾರಣಕ್ಕಾಗಿ ಹಾಲಿ ಸಂಸದರಿಗೆ ಕೊಟ್ಟರೆ ಉತ್ತಮ ಅಂತ ಹೇಳಿ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂದಾಗಿದೆ. ಒಂದು ಉಳಿದಂತ ಎಂಟು ಲೋಕಸಭಾ ಕ್ಷೇತ್ರಗಳು ಮಾತ್ರ ಈಗ ಬಿಜೆಪಿ ಜೆಡಿಎಸ್ ಹೊಂದಾಣಿಕೆಯಲ್ಲಿ ಟಿಕೆಟ್ ಹಂಚಿಕೆಯನ್ನ ಮಾಡ್ಕೋಬೇಕಾಗಿದೆ. ಹಾಲಿ ಸಂಸದರಿಗೆ ಆ, ಒಂದಷ್ಟು ಜನ ಮೊದಲು ಸ್ಪರ್ಧೆ ಮಾಡಲ್ಲ ಅನ್ನೋಂಥ ಮಾತನ್ನ ಹೇಳಿದ್ರು. ಅಂದ್ರೆ ಆಮೇಲೆ ಈಗ ಮೋದಿ ಅಲೆಯಲ್ಲಿ ಮತ್ತೊಮ್ಮೆ ನಾವು ಗೆಲ್ಬಹುದು ಅನ್ನೋಂಥ ಒಂದು ಒಂದು ನಿರೀಕ್ಷೆ ಇದೆ ಇರಬಹುದು ಮೋಸ್ಟ್ಲಿ ಅವರಿಗೆ, ಅದಕ್ಕೋಸ್ಕರ ಮತ್ತೆ ತಾವು ಸ್ಪರ್ಧೆ ಮಾಡ್ತೀವಿ ಅನ್ನೋಂಥ ಮಾತನ್ನ ಹೇಳಿದ್ದಾರೆ. ಈಗ ಇದ್ದಕ್ಕಿದ್ದಾಗೆ ಬದಲಾವಣೆ ಮಾಡ್ಲಿಕ್ಕೆ ಹೊರಟ್ರೆ, ಹಾಲಿ ಸಂಸದನ್ನು ಬದಲಾವಣೆ ಮಾಡಿದ್ರೆ ಒಂದು ಬೇರೆ ಸಂದೇಶ ಹೋಗ್ಬೋದು ಅನ್ನೋಂಥ ಒಂದು ವಿಚಾರಕ್ಕೂ ಕೂಡ ಹೈಕಮಾಂಡ್ ಬಂದಾಗಿದೆ. ಸಂಸದರು ಕೆಲಸ ಮಾಡಿಲ್ಲ ಅನ್ನೋಂಥ ಕಾರಣಕ್ಕಾಗಿ ಇವ್ರು ಬದಲಾವಣೆ ಮಾಡ್ತಾ ಇದ್ದಾರಾ ಅನ್ನುವಂಥ ಒಂದು ಮೆಸೇಜ್ ಕೂಡ ಪಾಸ್ ಆಗ್ಬಹುದು. ಸಂಸದರ ಮೇಲೆ ಇವ್ರಿಗೆ ಹಾಲಿ ಇರುವಂತ ಸಂಸದರಿಗೆ ಟಿಕೆಟ್ ಇವ್ರಿಗೆ ಧೈರ್ಯ ಸಾಲ್ತಾ ಇಲ್ಲ ಅನ್ನೋಂಥ ಭಾವನೆ ಕೂಡ ಬರ್ಬೋದು. ಇನ್ನು ಉಳಿದ ಎಂಟು ಲೋಕಸಭಾ ಕ್ಷೇತ್ರಗಳು ಅಂದ್ರೆ ಹಾಸನ, ಮಂಡ್ಯ ಎರಡು ಲೋಕಸಭಾ ಕ್ಷೇತ್ರಗಳನ್ನ ಜೆಡಿಎಸ್ಗೆ ಬಿಟ್ಕೊಡ್ಲಾಗತ್ತೆ ಅನ್ನೋಂಥ ಮಾಹಿತಿ ಇದೆ. ಇನ್ನುಳಿದಂತೆ ಕುಮಾರಸ್ವಾಮಿ ಅವರಿಗೆ ಯಾವ ಕ್ಷೇತ್ರ ಒಂದು ಬೇಕು ಅದನ್ನ ಅವರು ಆಯ್ಕೆ ಮಾಡ್ಕೋಬಹುದು. ಉಳಿದಂತ ಕ್ಷೇತ್ರಗಳಲ್ಲಿ ಬಿಜೆಪಿ ಟಿಕೆಟ್ ಅನ್ನ ಹಾಕೊಳ್ಳೋದು. ಮೈಸೂರು ಮಾತ್ರ ಒಂದು ಸ್ವಲ್ಪ ಕನ್ಫ್ಯೂಷನ್ ಇದೆ ಅಂತ ಇನ್ನೂ ಕೂಡ ಅಂದ್ರೆ ಯದುವೀರ್ ಅವರಿಗೆ ಕೊಡ್ಬೇಕಾ ಅಥವಾ ಪ್ರತಾಪ್ ಸಿಂಹ ಅವರಿಗೆ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ ಇನ್ನೂ ಗೊಂದಲ ಇದೆ. ಹಾಗಾಗಿ ಅದೊಂದು ಫಿಫ್ಟಿ ಫಿಫ್ಟಿ ಇದೆ. ಮತ್ತು ಬೀದರ್ ಲೋಕಸಭಾ ಕ್ಷೇತ್ರದಲ್ಲೂ ಸಹಿತ ಭಗವಂತ ಖೂಬಾ ಅವರಿಗೆ ಟಿಕೆಟ್ ಕೊಡಬಾರದು ಅನ್ನೋಂಥ ಒಂದು ಆ ಶಾಸಕರೇ ಅಲ್ಲಿ ಆಗ್ರಹ ಮಾಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಲ್ಲಿಯೂ ಕೂಡ ಡೌಟ್ಸ್ಫುಲ್ ಅಂತ ಹೇಳಲಾಗ್ತಾ ಇದೆ. ಇನ್ನುಳಿದಾಗೆ ಹಾವೇರಿ, ತುಮಕೂರು ಇದೆಲ್ಲ ಕೂಡ ನಾವು ಸ್ಪರ್ಧೆ ಮಾಡಲ್ಲ, ಹಾಲಿ ಸಂಸದರಾಗಿದ್ದು ತಾವು ಬೇರೆ ಬೇರೆ ಕಾರಣಕ್ಕಾಗಿ ಸ್ಪರ್ಧೆ ಮಾಡಲ್ಲ ಅಂತ ಹೇಳಿ ಹೇಳಿದ್ರು. ಆ ಕಾರಣಕ್ಕಾಗಿ ಆ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಆಯ್ಕೆಯನ್ನ ಮಾಡ್ಕೋಬೇಕಾಗಿದೆ. ಆದ್ರೆ ಹಾಲಿ ಸಂಸದರಿಗೆ ಟಿಕೆಟ್ ಕೊಡ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಈ ಹಿಂದೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು ದಿವ್ಯಶ್ರೀ.
ಹ್ಮ್ ಹ್ಮ್
ಆನಂತರದಲ್ಲಿ ನಿನ್ನೆ ಮೊನ್ನೆ ನಡೆದಂತ ಸಭೆಯಲ್ಲೂ ಕೂಡ ಅದರ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ. ಆ ಪ್ರತಿ ಲೋಕಸಭಾ ಕ್ಷೇತ್ರವಾರು ಸಹಿತ ಚರ್ಚೆಯನ್ನ ನಡೆಸಿದ್ದಾರೆ. ಒಂದು ಮಾಹಿತಿ ಪ್ರಕಾರ ಈಗಾಗಲೇ ಬಿಜೆಪಿ ಹೈಕಮಾಂಡ್ ಎರಡು ಸರ್ವೆಯನ್ನ ಮಾಡ್ಕೊಂಡಿದೆ ಅಂತೆ. ಎರಡೆರಡು ಸರ್ವೆ ಮಾಡಿ ಒಂದು ಪಕ್ಷದ ವರ್ಚಸ್ ಹೇಗಿದೆ ಕ್ಷೇತ್ರದಲ್ಲಿ ಅನ್ನೋದು, ಇನ್ನೊಂದು ಹಾಲಿ ಸಂಸದರಿಗೆ ಎಷ್ಟರ ಮಟ್ಟಿಗೆ ಅಲ್ಲಿ ಒಲವಿದೆ, ಜನರ ಒಲವಿದೆ, ಇದೆಲ್ಲ ಸರ್ವೆಯನ್ನ ಮಾಡ್ಕೊಂಡಿದೆ. ಎಲ್ಲೆಲ್ಲಿ ಅವರಿಗೆ ಪಾಸಿಟಿವ್ ಆಗಿ ಸಿಕ್ಕಿದೆಯೋ ಅಲ್ಲೆಲ್ಲವೂ ಕಡೆಯಲ್ಲೂ ಕೂಡ ಹೈಕಮಾಂಡ್ ಈಗ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಇಪ್ಪತ್ತು ಕ್ಷೇತ್ರದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಒಂದಷ್ಟು ಸಣ್ಣ ಪುಟ್ಟ ಅಸಮಾಧಾನಗಳನ್ನ ಹೊರತುಪಡಿಸಿದ್ರೆ ಅದನ್ನ ಸರಿಪಡಿಸ್ಕೊಂಡ್ರೆ ಯಾವುದೇ ಸಮಸ್ಯೆ ಇಲ್ಲ ಅನ್ನೋಂತ ಒಂದು ವರದಿಯನ್ನ ತೆಗೆದುಕೊಂಡಂತ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಈ ಒಂದು ನಿರ್ಧಾರಕ್ಕೆ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ರಾಜಕೀಯದಲ್ಲಿ ಕೊನೆ ಕ್ಷಣದಲ್ಲಿ ಯಾವ ಕ್ಷಣದಲ್ಲೂ ಕೂಡ ಬದಲಾವಣೆಗೆ ಅದು ಅಚ್ಚರಿಯ ಬದಲಾವಣೆಗಳು ಇದ್ದೇ ಇರುತ್ತೆ. ಆದ್ರೆ ಸದ್ಯಕ್ಕೆ ಹೈಕಮಾಂಡ್ ಈ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದೆ ಅನ್ನೋದು ಸಿಕ್ಕಿರುವಂತ ಒಂದು ಮಾಹಿತಿ. ದಿವ್ಯಶ್ರೀ,
ಜನಾರ್ದನ್, ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯ ನಡುವೆ ಲೋಕಸಭಾ ಕ್ಷೇತ್ರಗಳ ಹಂಚಿಕೆ ಅಂದಾಗ ಟೂ ಪ್ಲಸ್ ಒನ್ಗೆ ಜೆಡಿಎಸ್ ಓಕೆ ಅಂತ ಅನ್ಸತ್ ಅನ್ನತ್ತೆ ಅಂತ ಅನ್ಸತ್ತಾ?
ಕಣೆ, ಅಂದ್ರೆ ಇಲ್ಲಿ ದಿವೇಶ್ವರಿ ಏನಾಗಿದೆ, ಜೆ ಡಿ ಎಸ್ಗೆ ಅಷ್ಟೊಂದು ಹೋಲ್ಡ್ ಇರುವಂತ ಕ್ಷೇತ್ರಗಳಿಲ್ಲ.
ಹ್ಮ್
ಅಂದ್ರೆ ಕನಿಷ್ಠ ಒಂದು seventy seventy five percent J D S hold ಇದೆ. ಅದಕ್ಕೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಇನ್ನೊಂದು ಪಕ್ಷ ಅಥವಾ ಬಿಜೆಪಿಯ ಸಪೋರ್ಟ್ ಸಿಕ್ಕಿದ್ರೆ ಗೆಲ್ಲ ಗೆಲ್ಲಬಹುದು ಅನ್ನೋಂಥ ಕ್ಷೇತ್ರಗಳು ಅಷ್ಟರ ಮಟ್ಟಿಗೆ ಇಲ್ಲ. ಚಿಕ್ಕಬಳ್ಳಾಪುರದಲ್ಲಿ ಇರ್ಬೋದು, ಕೋಲಾರ ಇರ್ಬೋದು, ಅಲ್ಲೆಲ್ಲೂ ಕೂಡ ಆ ಮಟ್ಟಕ್ಕೆ ಜೆ ಡಿ ಎಸ್ ಇಲ್ಲ. ಜೆ ಡಿ ಎಸ್ ನ ಶಾಸಕರಿದ್ದಾರೆ ಒಂದೆರಡು ವಿಧಾನಸಭಾ ಕ್ಷೇತ್ರದಲ್ಲಿ, ಆದ್ರೆ ಅಷ್ಟರ ಮಟ್ಟಿಗೆ ಇಲ್ಲ. ಹಿಂದೆ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದಾಗ್ಲೂ ಮತ್ತು ಆ ನಂತರದಲ್ಲೂ ಕಳೆದ ಎರಡು ಮೂರು ಲೋಕಸಭಾ ಚುನಾವಣೆಯನ್ನು ತೆಗೆದುಕೊಂಡಾಗ ಅಲ್ಲಿ ಜೆ ಡಿ ಎಸ್ ನ ಮತಗಳಿಕೆ ಮತ್ತು ಜೆ ಡಿ ಎಸ್ ನ ಸ್ಥಾನ ಮೂರನೇ ಸ್ಥಾನಕ್ಕೆ ಇದೆ, ಕುಮಾರಸ್ವಾಮಿ ಸ್ಪರ್ಧೆ ಮಾಡಿದಾಗ್ಲೂ ಸಹಿತ. ಹಾಗಾಗಿ ಅಷ್ಟೊಂದು ಇದನ್ನ ರಿಸ್ಕ್ ಅನ್ನ ತೆಗೆದುಕೊಳ್ಳಿಕ್ಕೆ ಹೋಗ್ತಾ ಇಲ್ಲ ಜೆ ಡಿ ಎಸ್, ಹೆಚ್ಚಿನ ಸ್ಥಾನ ಬೇಕು ಅಂತೇಳಿ.
ಹ್ಮ್
ಇನ್ನು ಬೆಂಗಳೂರು ಗ್ರಾಮಾಂತರದ ವಿಚಾರಕ್ಕೆ ಬಂದ್ರೆ ಕುಮಾರಸ್ವಾಮಿ ಅಲ್ಲಿ ಸ್ಪರ್ಧೆ ಮಾಡಿದ್ರು ಅಂತ ಗೆದ್ದಿದ್ರು, ಆ ಕ್ಷೇತ್ರದ ಬಗ್ಗೆ ಒಲವಿದೆ. ಅದಕ್ಕೋಸ್ಕರನೇ ಜೆ ಡಿ ಎಸ್ ಗೆ ಈಗ ಬಿಜೆಪಿ ಒಂದು ಆಹ್ವಾನವನ್ನು ಕೊಟ್ಟಿದೆ ಅಥವಾ ಒಂದು ಅವಕಾಶವನ್ನ ಕುಮಾರಸ್ವಾಮಿ ಅವರಿಗೆ. ಎರಡು ಕ್ಷೇತ್ರ ಮಂಡ್ಯ ಮತ್ತು ಹಾಸನ ನಿಮಗೆ ಸ್ಪಷ್ಟವಾಗಿ ನಿಮ್ಮ ವ್ಯಾಪ್ತಿಗೆ ಬಿಡ್ತೇವೆ, ಆದ್ರೆ ಇನ್ನೊಂದು ಕ್ಷೇತ್ರ ಕುಮಾರಸ್ವಾಮಿಯೇ ಸ್ಪರ್ಧೆ ಮಾಡೋದಾದ್ರೆ ಅದನ್ನ ನೀವು ಯಾವ ಕ್ಷೇತ್ರ ಬೇಕಾದ್ರೂ ನೀವು ಆಯ್ಕೆ ಮಾಡ್ಕೊಳ್ಬಹುದು, ಸಂಪೂರ್ಣ ಬೆಂಬಲ ಬಿಜೆಪಿ ಕೊಡತ್ತೆ ಅನ್ನೋಂತ ಒಂದು ಒಂದು ಆಫರ್ ಅನ್ನ ಕುಮಾರಸ್ವಾಮಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಅವರು ಈಗ ಎರಡು ಮೂರು ಲೋಕಸಭಾ ಕ್ಷೇತ್ರಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿರೋದು. ಒಂದು ಬೆಂಗಳೂರು ಗ್ರಾಮಾಂತರ, ಇನ್ನೊಂದು ಚಿಕ್ಕಬಳ್ಳಾಪುರ, ಇನ್ನೊಂದು ತುಮಕೂರಿಗೂ ಕೂಡ ಅವರು ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ. ಇದು ಎಲ್ಲಿ ಸ್ಪಷ್ಟ ಆಗತ್ತೆ ಅಂದ್ರೆ ದಿವೇಶ್ವರಿ, ನಿನ್ನೆ ದಿನ ನಡೆದಂತ ಸಭೆಯಲ್ಲಿ ಬಿಜೆಪಿ ಆ ಒಂದು ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಸಿ ಪಿ ಯೋಗೀಶ್ವರ್ ಅವ್ರನ್ನೇ ಕಣಕ್ಕಿಳಿಸಿ ಬಿಜೆಪಿಯಿಂದ ಅಂತೇಳಿ ಶಾಸಕ ಮುನಿರತ್ನ ಅವರು ಓಪನ್ ಆಗಿ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಓಪನ್ ಆಗಿ ಸಭೆಯಲ್ಲಿ ಹೇಳಿದ್ರು, ಯಾರ ಹೆಸರನ್ನು ಕೂಡ ತೆಗೆದುಕೊಳ್ಬೇಡಿ, ಹೈಕಮಾಂಡ್ ಅದನ್ನ ತೀರ್ಮಾನ ಮಾಡತ್ತೆ ಅನ್ನೋ ಮಾತನ್ನ ಹೇಳಿದ್ರು. ಅಂದ್ರೆ ಒಂದಷ್ಟು ಪ್ಲೇಸ್ ಗಳನ್ನ ಇನ್ನೂ ಓಪನ್ ಆಗಿ ಇಟ್ಕೊಂಡಿದ್ದಾರೆ ಕುಮಾರಸ್ವಾಮಿಗೋಸ್ಕರ. ಆ ಕಾರಣಕ್ಕಾಗಿ ಎಲ್ಲೂ ತೀರ್ಮಾನವನ್ನ ಮಾಡದೇ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಜೆ ಡಿ ಎಸ್ಗೆ ಟೂ ಪ್ಲಸ್ ಒನ್ ಅನ್ನೋದು ಬಹುತೇಕ ಖಚಿತ ಆಗಿದೆ. ಬಿಜೆಪಿಗೆ ಹಾಲಿ ಇಪ್ಪತ್ತು ಸಂಸದರಿಗೂ ಕೂಡ ಟಿಕೆಟ್ ಕನ್ಫರ್ಮ್ ಅನ್ನೋದು ಕೂಡ ಈಗ ಸದ್ಯ ಹೈಕಮಾಂಡ್ ನಿಂದ ಸಿಕ್ಕಿರುವಂತ ಒಂದು ಮಾಹಿತಿ. ಹಾಗಾಗಿ ಎಲ್ಲ ಸಂಸದರು ಬಹಳ ಖುಷಿಯಲ್ಲಿದ್ದಾರೆ. ಬೇರೆ ಬೇರೆ ಲೋಕ ಆಕಾಂಕ್ಷಿಗಳಿದ್ದವರು ಸಹಿತ ಈಗ ಅಷ್ಟೇ ದೊಡ್ಡ ಮಟ್ಟದ ಆಕಾಂಕ್ಷಿಗಳಿದ್ದವರು ಸಹಿತ ಹಿಂದೇಟ್ ಆಗ್ತಾ ಇರೋದು ಕಂಡು ಬರ್ತಾ ಇದೆ ದಿವ್ಯಶ್ರೀ.
ಈ ಕ್ಷಣಕ್ಕೂ ಒಂದು ಕುತೂಹಲ ಇರುವಂಥದ್ದು ಮೈಸೂರು ಕ್ಷೇತ್ರ, ಆ ಬಗ್ಗೆ ಏನಾದರೂ ನಿರ್ಧಾರ ಸದ್ಯದಲ್ಲೇ ನಿರೀಕ್ಷೆ ಮಾಡ್ಬೋದಾ ಹೇಗೆ ಜನಾರ್ದನ್?
ಅಂದ್ರೆ ಸದ್ಯಕ್ಕೆ ಮಾತುಕತೆ ಅಂತೂ ಆಗಿದೆ, ಯದುವೀರ್ ಯದುವೀರ್ ಅವರ ಜೊತೆಯಲ್ಲಿ ಮಾತುಕತೆ ಆಗಿದೆ ಅಂತ ಮಾಹಿತಿ ಇದೆ. ಆದ್ರೆ ಅಲ್ಲಿ ಸಂಸದ ಪ್ರತಾಪ್ ಸಿಂಹ ಅವರನ್ನ ಕಡೆಗಣಿಸಿದ್ರೆ ಅಥವಾ ಅವರನ್ನ ಟಿಕೆಟ್ ಕೊಡದೇ ಇದ್ರೆ ಏನ್ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಇದುವರೆಗೂ ಸಹಿತ ಸಂಸದ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಖಚಿತ ಆಗಿಲ್ಲ. ಉಳಿದಂತ ಬೇರೆ ಏಜ್ ಆಗಿದ್ದವ್ರು ಇರ್ಬೋದು ಅಥವಾ ಇನ್ನು ಎರಡು ಮೂರು ಸಲ ಗೆದ್ದವ್ರು ಇರ್ಬೋದು, ಫಸ್ಟ್ ಟೈಮ್ ಗೆದ್ದವರು ಎಲ್ರಿಗೂ ಕೂಡ ಓಕೆ ಮಾಡಿದ್ದಾರೆ. ಎಲ್ಲ ಸಣ್ಣ ಪುಟ್ಟ ವಿರೋಧದ ನಡುವೆನೂ ಸಹಿತ ಕನ್ಫರ್ಮ್ ಮಾಡಿದ್ದಾರೆ ಟಿಕೆಟ್, ನೀವು ಕೆಲಸ ಮಾಡ್ಕೊಳ್ಳಿ ಕ್ಷೇತ್ರದಲ್ಲಿ ಮುಂದುವರಿಸಿ ಅಂತ ಹೇಳಿ. ಆದ್ರೆ ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಸೀಮಿತವಾಗಿ ಅಂತಹ ಒಂದು ಸಂದೇಶ ಇನ್ನೂ ಬಂದಿಲ್ಲ ಅನ್ನೋಂಥ ಮಾಹಿತಿ ಸದ್ಯಕ್ಕೆ ಇರೋದು. ಹಾಗಾಗಿ ಯದುವೀರ್ ಮತ್ತು ಪ್ರತಾಪ್ ಸಿಂಹ ನಡುವೆ ಅವರ ನಡುವೆ ಫೈಟ್ ಅನ್ನೋದಕ್ಕಿಂತಾಗಿ ಹೈಕಮಾಂಡ್ ಆ ಒಂದು ತೀರ್ಮಾನವನ್ನ ಮಾಡ್ಲಿಕ್ಕೆ ಇನ್ನೂ ಸಮಯವನ್ನ ತೆಗೆದುಕೊಳ್ತಾ ಇದೆ.
ಓಕೆ,
ಬಹುಶಃ ಇನ್ನೊಂದಿಷ್ಟು ಸರ್ವೇನ ಮಾಡಿಸ್ಬೋದು ಅಥವಾ ಬಿಜೆಪಿ ರಾಜ್ಯ ನಾಯಕರ ಜೊತೆಯಲ್ಲಿ ಮಾತುಕತೆಯನ್ನು ಕೂಡ ಮಾಡಬಹುದು.
ಹಾಂ
ದಿವ್ಯಶ್ರೀ,
ಆಂತರಿಕವಾಗಿ ಒಂದಷ್ಟು ಸಮಸ್ಯೆಗಳು ಡೆಫಿನೆಟ್ಲಿ ಇದ್ದೇ ಇದ್ದಾವೆ ಈ ಕ್ಷಣಕ್ಕೂ ಕೂಡ. ಯಾಕಂದ್ರೆ ಯತ್ನಾಳ್ ಅವರ ಸ್ಟೇಟ್ಮೆಂಟ್ ಏನು ಈ ಕ್ಷಣಕ್ಕೆ ಕಮ್ಮಿ ಆಗುತ್ತೆ ಅಂತಿಲ್ಲ. ಡೆಲ್ಲಿ ನಾಯಕರಿಂದ ನಂಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ, ಎಲ್ಲ ಸರಿಪಡಿಸ್ತೀವಿ ಅಂತ ಹೇಳಿದ್ದಾರೆ ಅಂತಲೂ ಹೇಳ್ತಿದ್ರು ಮೊನ್ನೆ. ಸೊ ಇದನ್ನ ಹೆಂಗೆ ಬಗೆಹರಿಸ್ತಾರಂತೆ ಲೋಕಸಭಾ ಚುನಾವಣೆಗೂ ಪೂರ್ವದಲ್ಲಿ?
ಆ ಅಂದ್ರೆ ಆಂತರಿಕ ಸಮಸ್ಯೆ ವಿಚಾರವಾಗಿಯೂ ಸಹಿತ ಬಿಜೆಪಿಯಲ್ಲಿ ಯಾವ್ದ್ರ ವಿಚಾರವಾಗಿ ಮಾತುಕತೆ ಆಗಿದೆ. ರಾಜ್ಯ ಬಿಜೆಪಿ ಘಟಕ ಹೈಕಮಾಂಡ್ ಜೊತೆಯಲ್ಲೂ ಕೂಡ ಮಾತುಕತೆಯನ್ನ ನಡೆಸಿದೆ. ಲೋಕಲ್ ಆಗಿ ಉಳಿದಂತ ಎಲ್ಲಾ ವಿಚಾರಗಳನ್ನ ನೀವು ಮಾತುಕತೆಯನ್ನ ಮಾಡಿ ಬಗೆಹರಿಸ್ಕೊಳ್ಳಿ. ಸೋಮಣ್ಣ ಅವರ ವಿಚಾರವನ್ನು ಕೂಡ ಈಗಾಗಲೇ ಬಗೆಹರಿಸಲಾಗಿದೆ, ಮಾತುಕತೆ ಮಾಡಲೇ ಆಗಿದೆ. ಆದ್ರೆ ಯತ್ನಾಳ್ ಅವರ ವಿಚಾರದಲ್ಲಿ ನೀವು ಯಾರು ಏನು ರಿಯಾಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಅವರನ್ನ ಹೇಗೆ ನಿಯಂತ್ರಿಸ್ಕೊಳ್ಬೇಕು ಅಥವಾ ಅವ್ರನ್ನ ಹೇಗೆ ಸಮಾಧಾನ ಮಾಡಬೇಕು ಅನ್ನೋದು ಹೈಕಮಾಂಡ್ಗೆ ಗೊತ್ತಿದೆ. ಅದು ಹೈಕಮಾಂಡ್ ಅದನ್ನ ನೋಡ್ಕೊಳ್ಳುತ್ತೆ ಅನ್ನೋಂತ ಒಂದು ಸಂದೇಶವನ್ನ ರಾಜ್ಯ ಬಿಜೆಪಿಗೆ ಕಳಿಸಿದ್ದಾರೆ ಅನ್ನೋ ಮಾಹಿತಿ. ಹಾಗಾಗಿ ರಾಜ್ಯ ಬಿಜೆಪಿ ನಾಯಕರು ಸಹಿತ ಆ ಬಗ್ಗೆ ಈಗ ಹೆಚ್ಚು ತಲೆಯನ್ನ ಕೆಡಿಸ್ಕೊಳ್ತಾ ಇಲ್ಲ. ಯತ್ನಾಳ್ ಅವರು ಸಹಿತ ಆ ನಂತರದಲ್ಲಿ ಅಷ್ಟೊಂದು ಮಾತು ಮಾತನಾಡುವಂತಹ ಸನ್ನಿವೇಶನ ಕೂಡ ಕಡಿಮೆ ಆದಂತೆ ಕಂಡು ಬರ್ತಾ ಇದೆ. ಹೈಕಮಾಂಡ್ ನಾಯಕರ ಭೇಟಿ ಆದ ಬಳಿಕ ಅವರು ಹೈಕಮಾಂಡ್ ಭೇಟಿಯಾದಾಗ ಅವ್ರ ಜೊತೆ ಅವರಿಗೆ ಸ್ವಲ್ಪ ಖಡಕ್ ಆಗಿ ಸೂಚನೆಯನ್ನು ಕೂಡ ಕೊಡಲಾಗಿದೆ ಅನ್ನೋ ಮಾಹಿತಿ ಇದೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಪಕ್ಷದಲ್ಲಿ ಬೇರೆ ಮುಂದೆ ಒಳ್ಳೆ ಅವಕಾಶಗಳನ್ನ ಕೊಡುವಂತ ವಿಚಾರವನ್ನ ಮಾತಾಡಿರ್ಬೋದು ಅಥವಾ ಇನ್ಯಾವುದೋ ವಿಚಾರಗಳನ್ನ ಹೇಳಿರ್ಬೋದು. ಸದ್ಯಕ್ಕೆ ಯತ್ನಾಳ್ ಸೈಲೆಂಟ್ ಆಗಿದ್ದಾರೆ. ಅಕಸ್ಮಾತ್ ಅವರು ಮಾತನ್ನ ಮುಂದುವರಿಸಿದ್ರು ಸಹಿತ ಅದನ್ನ ನಿಭಾಯಿಸೋದು, ಅದನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಹೈಕಮಾಂಡ್ದು, ಅದ್ರ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ರಾಜ್ಯ ಬಿಜೆಪಿ ಘಟಕಕ್ಕೆ ಸೂಚನೆ ಬಂದಿದೆ. ಉಳಿದಂತೆ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ಗೊಂದಲಗಳಿದ್ರೆ ಅದು ಏನೇ ಸಮಸ್ಯೆ ಇದ್ರೂ ಸಹಿತ ಅದನ್ನ ಅಲ್ಲಲ್ಲಿಯೇ ಮಾತುಕತೆ ಮಾಡಿ ಕ್ಲಿಯರ್ ಮಾಡಿ ಅನ್ನೋಂತ ಸಂದೇಶವನ್ನ ಬಿಜೆಪಿ ರಾಜ್ಯ ಬಿಜೆಪಿ ಘಟಕಕ್ಕೆ ಹೈಕಮಾಂಡ್ ಕೊಟ್ಟಿದೆ ಅನ್ನೋಂಥ ಮಾಹಿತಿ Divyashree.
Right Janardhan, thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.